ಬದುಕಿಗೆ ಬೇಕು ಭಗವದ್ಗೀತೆ, ಬದುಕಲು ಬೇಕು ಭಗವದ್ಗೀತೆ. ಭಗವದ್ಗೀತೆ ಇದು ಇತಿಹಾಸವೂ ಹೌದು, ಆಧ್ಯಾತ್ಮದ ಜೀವನ ಮೌಲ್ಯದ ಸಂದೇಶವೂ ಹೌದು. ಭಗವದ್ಗೀತೆ ಇದು ಮನಃಶಾಸ್ತ್ರವೂ ಹೌದು, ಇದು ಸಂಖ್ಯಾಶಾಸ್ತ್ರವೂ ಹೌದು, ತತ್ವಶಾಸ್ತ್ರವೂ ಹೌದು. ಬನ್ನಿ ಭಗವದ್ಗೀತೆಯನ್ನು ಕನ್ನಡದಲ್ಲಿ ಕೇಳೋಣ, ತಿಳಿಯೋಣ. ಎಲ್ಲ ಶಾಸ್ತ್ರಗಳ ಸಾರ ಭಾರತ. ಇಲ್ಲಿ ಭಾರತವೆಂದರೆ ಮಹಾಭಾರತ. ಭಾರತದ ಸಾರ ಗೀತೆ ಅಂದರೆ ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ. ಗೀತೆ ಮತ್ತು ವಿಷ್ಣು ಸಹಸ್ರನಾಮವನ್ನು ತಿಳಿಯಲು ಪ್ರಯತ್ನಿಸಬೇಕು ಮತ್ತು ತಿಳಿದು ಪಠಿಸಬೇಕು. ಸರ್ವಶಾಸ್ತ್ರಗಳ ಸಾರವಾದ ಭಾರತದ ಸಾರ ವಿಷ್ಣು ಸಹಸ್ರನಾಮ ಮತ್ತು ಕೃಷ್ಣಗೀತೆ. ಅದನ್ನು ತಿಳಿದವನಿಗೆ ಮೋಕ್ಷದ ದಾರಿ ತೆರೆದಿದೆ. ವೇದಗಳಿಗೆ ಮೂರು ಬಗೆಯ ಅರ್ಥ, ಭಾರತಕ್ಕೆ ಹತ್ತು ಬಗೆಯ ಅರ್ಥಗಳು. ವಿಷ್ಣು ಸಹಸ್ರನಾಮದ ಒಂದೊಂದು ನಾಮಕ್ಕೆ ಎಡಬಿಡದೆ ನೂರು ಬಗೆಯ ಅರ್ಥಗಳು.
यदि हस्ति तदन्यत्र यन हस्ति न तत्क्वचित्, यदि हस्ति तदन्यत्र यन हस्ति न तत्क्वचित्।
ಜ್ಞಾನದ ದಾರಿಯಲ್ಲಿ ಸಾಗುವವರಿಗೆ ತಿಳಿಯಬೇಕಾಗಿರುವುದು ಏನೆಲ್ಲ ಇದೆಯೋ ಅದೆಲ್ಲ ಇಲ್ಲಿದೆ. ಇಲ್ಲಿ ಇಲ್ಲದ್ದು ಇನ್ನೆಲ್ಲಿಯೂ ಇಲ್ಲ.